ಸಮಾಜವಾದಿ ಪಕ್ಷದ ನಾಯಕ ಅಝಂ ಖಾನ್ ಮತ್ತೆ ಜೈಲು ಪಾಲಾಗಿದ್ದಾರೆ. ಐವತ್ತೈದು ದಿನಗಳ ಹಿಂದಷ್ಟೇ ಅವರು ಜೈಲಿನಿಂದ ಬಿಡುಗಡೆಯಾಗಿದ್ದರು. ಈಗ ಮತ್ತೆ ಅವರು ತಮ್ಮ ಪುತ್ರನೊಂದಿಗೆ ಜೈಲು ಸೇರಿದ್ದಾರೆ. ನಕಲಿ ಪ್ಯಾನ್ ಕಾರ್ಡ್ ಪ್ರಕರಣದಲ್ಲಿ ಇಬ್ಬರಿಗೂ ತಲಾ ಏಳು ವರ್ಷಗಳ ಜೈಲು ಶಿಕ್ಷೆ ಮತ್ತು ತಲಾ ಐವತ್ತು ಸಾವಿರ ರೂಪಾಯಿಗಳ ದಂಡವನ್ನು ವಿಧಿಸಲಾಗಿದೆ. ಎರಡ್ ಸಾವಿರದ ಹದಿನೇಳರ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋಕೆ ಅನರ್ಹನಾಗಿದ್ದ ಮಗ ಅಬ್ದುಲ್ಲನಿಗೆ ನಕಲಿ ಜನನ ಪ್ರಮಾಣ ಪತ್ರದ ಆಧಾರದ ಮೇಲೆ ಪ್ಯಾನ್ ಕಾರ್ಡ್ ಪಡೆದ ಆರೋಪ ಸಾಬೀತಾಗಿರೋದೇ ಅವರೀಗ ಜೈಲು ಸೇರೋಕೆ ಕಾರಣ. ನಕಲಿ ಪ್ಯಾನ್ ಕಾರ್ಡ್ ಪ್ರಕರಣದಲ್ಲಿ ಉತ್ತರ ಪ್ರದೇಶದ ರಾಂಪುರದ ಜನಪ್ರತಿನಿಧಿ ನ್ಯಾಯಾಲಯ ಸೋಮವಾರ ಅವರನ್ನ ದೋಷಿಗಳು ಅಂತ ತೀರ್ಪು ನೀಡಿತು. ಬಳಿಕ ಕೆಲವೇ ಸಮಯದಲ್ಲಿ ಶಿಕ್ಷೆಯನ್ನ ಪ್ರಕಟ ಮಾಡಲಾಯಿತು. ತೀರ್ಪಿನ ನಂತರ ಪೊಲೀಸರು ಅಝಂ ಖಾನ್ ಮತ್ತು ಅಬ್ದುಲ್ಲಾ ಅವರನ್ನ ನ್ಯಾಯಾಲಯದಲ್ಲೇ ಬಂಧಿಸಿದ್ರು. ಕಳೆದ ಸೆಪ್ಟೆಂಬರ್ ಇಪ್ಪತ್ಮೂರರಂದು ಎರಡು ವರ್ಷಗಳ ಜೈಲುವಾಸದ ಬಳಿಕ ಅಝಂ ಖಾನ್ ಸೀತಾಪುರ ಜೈಲಿನಿಂದ ಬಿಡುಗಡೆಯಾಗಿದ್ರು. ಅವರ ಮಗ ಅಬ್ದುಲ್ಲಾ ಒಂಬತ್ತು ತಿಂಗಳ ಹಿಂದೆ ಹರ್ದೋಯ್ ಜೈಲಿನಿಂದ ಬಿಡುಗಡೆಯಾಗಿದ್ದ. ಈಗ ಇಬ್ಬರೂ ಒಟ್ಟಿಗೆ ಜೈಲಿಗೆ ಮರಳಿದ್ದಾರೆ. ಇಬ್ಬರೂ ಈಗ ರಾಂಪುರ ಜೈಲಿನಲ್ಲಿದ್ದಾರೆ. ನಕಲಿ ಪ್ಯಾನ್ ಕಾರ್ಡ್ ಪ್ರಕರಣ ಎರಡ್ ಸಾವಿರದ ಹತ್ತೊಂಬತ್ತರಷ್ಟು ಹಳೆಯದು. ಆಗ ಅಖಿಲೇಶ್ ಯಾದವ್ ಅವರದ್ದೇ ಸರ್ಕಾರವಿತ್ತು. ಅಖಿಲೇಶ್ ಸರ್ಕಾರದಲ್ಲಿ ಅಝಂ ಖಾನ್ ನಾಗರಿಕ ಅಭಿವೃದ್ಧಿ ಸಚಿವರಾಗಿದ್ರು. ಅವರ ಪ್ರಭಾವದ ಆಧಾರದ ಮೇಲೆ ಅವರು ಲಕ್ನೋ ಮುನ್ಸಿಪಲ್ ಕಾರ್ಪೊರೇಷನ್ನಿಂದ ತಮ್ಮ ಮಗನಿಗೆ ನಕಲಿ ಜನನ ಪ್ರಮಾಣ ಪತ್ರ ಮಾಡಿಸಿಕೊಂಡಿದ್ದಾರೆ ಅಂತ ಆರೋಪಿಸಲಾಗಿದೆ. ಆ ಪ್ರಮಾಣ ಪತ್ರದ ಆಧಾರದ ಮೇಲೆ ಅವರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸೋಕೆ ತಮ್ಮ ಮಗ ಅಬ್ದುಲ್ಲಾಗೆ ನಕಲಿ ಪ್ಯಾನ್ ಕಾರ್ಡ್ ಮಾಡಿಸಿಕೊಂಡ್ರು. ಈಗ ಅಝಂ ಖಾನ್ ಜೈಲು ಪಾಲಾಗಲು ಕಾರಣವಾದ ಈ ಪ್ರಕರಣ ಅವರ ವಿರುದ್ಧದ ನೂರ ನಾಲ್ಕು ಪ್ರಕರಣಗಳಲ್ಲಿ ಒಂದಾಗಿದೆ. ಇಲ್ಲಿಯವರೆಗೆ ನ್ಯಾಯಾಲಯದಲ್ಲಿ ಬಾಕಿ ಇರುವ ಹನ್ನೊಂದು ಪ್ರಕರಣಗಳಲ್ಲಿ ನ್ಯಾಯಾಲಯ ತೀರ್ಪು ನೀಡಿದೆ. ಈ ಪೈಕಿ ಐದು ಪ್ರಕರಣಗಳಲ್ಲಿ ಅವರನ್ನ ಖುಲಾಸೆಗೊಳಿಸಲಾಗಿದೆ. ಎಲ್ಲಾ ಪ್ರಕರಣಗಳಲ್ಲಿ ಜಾಮೀನು ಪಡೆದ ನಂತರ ಅಝಂ ಖಾನ್ ಸೆಪ್ಟೆಂಬರ್ ಇಪ್ಪತ್ಮೂರರಂದು ಜೈಲಿನಿಂದ ಬಿಡುಗಡೆಯಾಗಿದ್ರು. ಆ ಹೊತ್ತಿನಲ್ಲಿ ಅವರು ಬಿಎಸ್ಪಿಗೆ ಸೇರ್ತಾರೆ, ಮಾಯಾವತಿಯೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ತಾರೆ, ಅಖಿಲೇಶ್ ಅವರ ಬಗ್ಗೆ ಖಾನ್ ಅಸಮಾಧಾನ ಹೊಂದಿದ್ದಾರೆ ಅಂತೆಲ್ಲ ಹೇಳಲಾಗಿತ್ತು. ಈ ನಕಲಿ ಪ್ಯಾನ್ ಕಾರ್ಡ್ ಪ್ರಕರಣವನ್ನ ರಾಂಪುರ ಬಿಜೆಪಿ ನಾಯಕ ಆಕಾಶ್ ಸಕ್ಸೇನಾ ಅವರು ಸಿವಿಲ್ ಲೈನ್ಸ್ ಪೊಲೀಸ್ ಠಾಣೆಯಲ್ಲಿ ದಾಖಲಿಸಿದ್ರು. ಅಜಂ ತಮ್ಮ ಮಗ ಅಬ್ದುಲ್ಲಾ ಚುನಾವಣೆಯಲ್ಲಿ ಸ್ಪರ್ಧಿಸೋಕೆ ಎರಡು ವಿಭಿನ್ನ ಜನನ ಪ್ರಮಾಣ ಪತ್ರಗಳ ಆಧಾರದ ಮೇಲೆ ಎರಡು ಪ್ಯಾನ್ ಕಾರ್ಡ್ಗಳನ್ನ ಪಡೆದಿದ್ದಾರೆ ಅಂತ ಆರೋಪಿಸಿದ್ರು. ಮೂಲ ಜನ್ಮ ದಿನಾಂಕ ಜನವರಿ ಒಂದು ಸಾವಿರದ ಒಂಬೈನೂರ ತೊಂಬತ್ಮೂರರ ಆಧಾರದ ಮೇಲೆ ಅಬ್ದುಲ್ಲಾ ಎರಡ್ ಸಾವಿರದ ಹದಿನೇಳರ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋಕೆ ಅನರ್ಹರಾಗಿದ್ರು. ಅವರಿಗಿನ್ನೂ ಇಪ್ಪತ್ತೈದು ವರ್ಷ ವಯಸ್ಸಾಗಿರ್ಲಿಲ್ಲ. ಆದ್ರಿಂದ ಅಜಂ ಎರಡನೇ ಪ್ಯಾನ್ ಕಾರ್ಡ್ ಪಡೆದ್ರು. ಅದರಲ್ಲಿ ಅವರು ಹುಟ್ಟಿದ ವರ್ಷವನ್ನ ಸಾವಿರದ ಒಂಬೈನೂರ ತೊಂಬತ್ತು ಅಂತ ತೋರಿಸಲಾಗಿತ್ತು. ತೀರ್ಪು ಬಂದ ಬಳಿಕ ಪ್ರತಿಕ್ರಿಯಿಸಿರುವ ಶಾಸಕ ಆಕಾಶ್ ಸಕ್ಸೇನಾ ಇದು ಸತ್ಯಕ್ಕೆ ಸಂದ ಗೆಲುವು ಅಂತ ಹೇಳಿದ್ದಾರೆ. ಅಜಂ ವಿರುದ್ಧದ ಎಲ್ಲಾ ಪ್ರಕರಣಗಳು ದಾಖಲೆಗಳನ್ನ ಆಧರಿಸಿವೆ. ಅವರ ವಿರುದ್ಧ ಸಾಕ್ಷ್ಯಾಧಾರಗಳಿಲ್ಲದೆ ಯಾವುದೇ ಪ್ರಕರಣವಿಲ್ಲ. ಅದಕ್ಕಾಗಿಯೇ ನ್ಯಾಯಾಲಯ ಅವರಿಗೆ ಶಿಕ್ಷೆ ವಿಧಿಸಿದೆ. ಅಪರಾಧ ಮಾಡಿದ ಯಾರಿಗಾದರೂ ಶಿಕ್ಷೆ ಆಗತ್ತೆ ಅಂತ ಸಕ್ಸೇನಾ ಹೇಳಿದ್ದಾರೆ.
आज दो पैन कार्ड के अलग अलग इस्तेमाल का जो मामला था, इस मामले में जो कि दो हज़ार उन्नीस में थानागंज में दर्ज कराया गया था, लगातार सुनवाई के बाद लगभग छह वर्ष के बाद आज उसमें फैसला आया है और इसमें दोनों मुलजिमों को, अब्दुल्ला आजम खान और आजम खान, दोनों को सात सात वर्ष की सजा सुनाई है। मैं इसे सत्य की जीत मानता हूं। हमने हमेशा न्यायपालिका के हर फैसले का स्वागत किया है और हमेशा से ही हमें न्यायपालिका पर पूरी तरीके से विश्वास रहा है।
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.